ವಚನಕಾರ ಮಡಿವಾಳ ಮಾಚಿದೇವ, ಮಡಿವಾಳ ಮಾಚಯ್ಯ. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಬಿಜಾಪುರ ಜಿಲ್ಲೆ ಸಿಂಧಗಿ ತಾಲೂಕಿನ ದೇವರಹಿಪ್ಪರಗಿ ಗ್ರಾಮ. ತಂದೆ ತಾಯಿ ಪರ್ವತಯ್ಯ ಮತ್ತು ಸುಜ್ಞಾನವ್ವ. ಪತ್ನಿ ಮಲ್ಲಿಗೆಮ್ಮ. ಅಂಕಿತನಾಮ ಕಲಿದೇವರ ದೇವ ಅಥವಾ ಕಲಿದೇವಯ್ಯ. ಕಲ್ಯಾಣ ಕ್ರಾಂತಿಯಲ್ಲಿ ಅನೇಕಾನೇಕ ಶಿವಶರಣ ಶರಣೆಯರು ಪಾಲ್ಗೊಂಡಿದ್ದರು. ಅವರಲ್ಲಿ ಕಾಯಕ ಯೋಗಿ ಎನಿಸಿದ ಮಡಿವಾಳ ಮಾಚಯ್ಯನವರು ಅತ್ಯಂತ ಹಿರಿಯರು. ಸಾಮಾನ್ಯವಾಗಿ ಎಲ್ಲ ಶರಣರು ಮಾಚಯ್ಯನವರನ್ನು ಮಾಚಿ ತಂದೆ ಎಂದೇ ಸಂಬೋಧಿಸಿದ್ದಾರೆ. ಬಸವಣ್ಣನವರು ಹೊಸ ಕ್ರಾಂತಿಯ ಯೋಚನೆಯನ್ನು ಮಾಡಿದಾಗ ಅದರ ಕಾರ್ಯಭಾರವನ್ನು ಮಡಿವಾಳ ಮಾಚಯ್ಯನವರೇ ನೋಡಿಕೊಂಡರು. ವಚನಕಾರರಾಗಿ, ಶರಣರಾಗಿ ಅತ್ಯಂತ ಉತ್ತಮ ನೀತಿಯನ್ನು ಅಳವಡಿಸಿಕೊಂಡು ಬಾಳಿ ಬದುಕಿದ ಮಾಚಯ್ಯನವರು ವೀರ ಯೋಧರೂ ಕೂಡ ಆಗಿದ್ದರೆಂಬುದು ಕೊನೆಗೆ ಸಮರ ಸಮಯದಲ್ಲಿ ತಿಳಿದು ಬರುವಂಥದ್ದು. ವೀರ ನಿಷ್ಠೆಯ ಶರಣರು ಮಡಿವಾಳ ಮಾಚಿದೇವ. ಇವರ ಆರಾಧ್ಯ ದೈವ ಕಲ್ಲಿನಾಥ. ಕಾವ್ಯ ಪುರಾಣಗಳಲ್ಲಿ ಇವರನ್ನು ವೀರಭದ್ರನ ಅವತಾರವೆಂದು ಬಣ್ಣಿಸಲಾಗಿದೆ. ಶಾಸನ ಶಿಲ್ಪಗಳಲ್ಲಿಯೂ ಅಲ್ಲಲ್ಲಿ ಇವರ ಉಲ್ಲೇಖವಿದೆ. ಕಾಯಕ ಶಿವಶರಣರ ಹಾಗೂ ಕಾಯಕದಲ್ಲಿ ನಿಷ್ಠೆಯುಳ್ಳವರ ಮೈಲಿಗೆಯ ಬಟ್ಟೆಗಳನ್ನು ಶುಚಿಗೊಳಿಸುವ ಅಗಸವೃತ್ತಿ. ಮಡಿ ಬಟ್ಟೆ ಹೊತ್ತುಕೊಂಡು ವೀರಘಂಟೆಯನ್ನು ಬಾರಿಸುತ್ತಾ ಶ್ರದ್ಧೆಯಿಂದ ಭಕ್ತರಲ್ಲದವರು ತಮ್ಮನ್ನು ಮುಟ್ಟಬಾರದೆಂದು ನಿಯಮವನ್ನು ವಿಧಿಸಿಕೊಂಡಿದ್ದರು. ತಮ್ಮ ಕಾಯಕದಲ್ಲಿ ಬಟ್ಟೆ ತೊಳೆಯುವುದರ ಜೊತೆಗೆ ಕೈ ಮತ್ತು ಕಲ್ಲನ್ನು ಸ್ವಚ್ಛಗೊಳಿಸುವ ಕಾರ್ಯವನ್ನೂ ಮಾಡಿದ್ದಾರೆ. ಮಾಚಿದೇವರ 354 ವಚನಗಳು ದೊರೆತಿವೆ. ಬಸವಣ್ಣ ಮಾಡಲಿಕೆ ಗುರುವಾಯಿತ್ತು, ಬಸವಣ್ಣ ಮಾಡಲಿಕೆ ಲಿಂಗವಾಯಿತ್ತು, ಬಸವಣ್ಣ ಮಾಡಲಿಕೆ ಜಂಗಮವಾಯಿತ್ತು, ಬಸವಣ್ಣ ಮಾಡಲಿಕೆ ಪ್ರಸಾದವಾಯಿತ್ತು, ಬಸವಣ್ಣ ಮಾಡಲಿಕೆ ಈರೇಳು ಲೋಕವಾಯಿತ್ತು, ಬಸವಣ್ಣನಿಂದಾದ ಕಲಿದೇವಯ್ಯ. ಮಾಚಯ್ಯನವರು ತಮ್ಮ ಕಾಯಕವನ್ನು ನಡೆಸುತ್ತಲೇ ಅಧ್ಯಯನವನ್ನು ಸಹ ಮಾಡಿಕೊಂಡರು. ಈ ವಿಷಯವನ್ನು ಜಾನಪದದಲ್ಲಿ ಸುಂದರವಾಗಿ ವಿವರಿಸಲಾಗಿದೆ. ಮಡಿವಾಳ ಮಾಚಣ್ಣ ಕಡುಭಕ್ತ, ತಾನಾಗಿ ಹಡೆದವರ ಕೆಲಸ ಕೈಗೊಂಡ, ಊರೊಳಗೆ ಬಡವರಿಗೆ ಭಾಗ್ಯನಿಧಿಯಾದ.
ಗುರು ಮಲ್ಲಿಕಾರ್ಜುನಯ್ಯ ಸ್ವಾಮಿಗಳಂತಹ ಕ್ರಾಂತಿಕಾರಿ ಗುರುವಿನ ಬೋಧನೆಯಿಂದಾಗಿ ಶರಣ ಮಡಿವಾಳ ಮಾಚಿದೇವ ಅವರು ಅಪಾರ ಜ್ಞಾನವಂತರು, ವೈಚಾರಿಕ ಚಿಂತನೆಯುಳ್ಳವರು ಆಗಿದ್ದರೆಂಬುದು ಮನವರಿಕೆಯಾಗುತ್ತದೆ. ನಡೆನುಡಿಯಲ್ಲಿ ತಪ್ಪಿದ ವ್ಯಕ್ತಿ ಎಂಥವರೇ ಆಗಿರಲಿ, ಆಚರಣೆ ಪ್ರಸಂಗ ಬಂದಾಗ ದೇವರನ್ನೂ ಕೂಡ ಪ್ರಶ್ನಿಸುವ ಪ್ರವೃತ್ತಿ ಮಾಚಯ್ಯನವರದ್ದಾಗಿತ್ತು. ಮಡಿವಾಳ ಮಾಚಿದೇವರು ಬದುಕಿನ ಸಾತ್ವಿಕತೆ ನೀಡಿ ಸತ್ಯ ಶುದ್ಧ ಕಾಯಕ ಕೊಟ್ಟವರಾಗಿದ್ದಾರೆ. ಸಮಾಜದಲ್ಲಿ ಜಾತಿ ಮುಖ್ಯವಲ್ಲ, ಜೀವನ ಮುಖ್ಯ ಎಂದು ತೋರಿಸಿಕೊಟ್ಟಿದ್ದಾರೆ. ಮಾಚಯ್ಯನವರು ಹುಟ್ಟಿದ್ದು ಮಡಿವಾಳ ಮನೆತನದಲ್ಲಿ. ಬಸವಣ್ಣನವರ ಕಾಲದಲ್ಲಿ ಕಲ್ಯಾಣದಲ್ಲಿ ಸೇರಿದ ಶರಣರಲ್ಲಿ ಬಹಳ ಜನರು ಕೆಳವರ್ಗದಿಂದಲೇ ಬಂದವರಾಗಿದ್ದರು. ತಮ್ಮ ಕುಲ ಮತ್ತು ಕಾಯಕದ ಬಗ್ಗೆ ಮಾಚಯ್ಯನವರ ಈ ವಚನವು ಬೆಳಕು ಚೆಲ್ಲುತ್ತದೆ. ಎಲ್ಲಾ ಮಹಾಗಣಗಳೂ ಎನ್ನ ಹೊಳೆಯಲಿ ಹಾಯುವರು, ಲಿಂಗದ ವಸ್ತ್ರವನ್ನೊಗೆದು ಕಾಯಕದಲ್ಲಿ ಶುದ್ಧನಾದೆನು, ಎನ್ನ ಕಾಯಕವ ಅವಧರಿಸು ಕಲಿದೇವಯ್ಯ. ಜೀವನದಲ್ಲಿ ಹೇಗಿರಬೇಕು ಎಂದು ಮಡಿವಾಳ ಮಾಚಯ್ಯನವರು ಸುಂದರವಾಗಿ ತಿಳಿಸುತ್ತಾರೆ. ಯಾವುದೇ ರೀತಿಯಿಂದ ಹಿಂಸೆಯನ್ನು ಮಾಡಬಾರದು, ಕೆಟ್ಟ ಮಾತನಾಡಬಾರದು, ಪರಧನ ಪರಸತಿ ಪರವಸ್ತುಗಳನ್ನು ಸ್ವೀಕರಿಸಬಾರದು ಎಂಬುದರ ಕುರಿತಾಗಿದೆ ಮುಂದಿನ Vachana. ಇರಿಯಲಾಗದು ಪ್ರಾಣಿಯ, ಜರಿಯಲಾಗದು ಹೆರರ ನೆರನೆಯ, ನುಡಿಯಲಾಗದಾರುವನು ಹೆರರ ವಧುವ ಕಂಡು, ಮನ ಮರುಗದಿರ್ದೊಡೆ ಶಿವಲೋಕ ಕರತಳಾಮಳಕವೆಂದ ಕಲಿದೇವರ ದೇವಾ. ಇನ್ನು ಕಳೆದ ಸಂಗತಿಯನ್ನೇ ಚಿಂತಿಸದೆ ಮುಂದೆ ಮಂಗಳವಾಗುವುದೆಂಬ ಸದ್ಭಾವನೆಯಲ್ಲಿ ಮುಂದುವರಿದರೆ ಅದರಿಂದಲೇ ಒಳ್ಳೆಯದಾಗುವುದು ಎಂದು ಈ ವಚನದಲ್ಲಿ ವಿವರಿಸುತ್ತಾರೆ. ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ, ಬರುವ ದಿವಸ ಸುಧಾಸಮವೆಂದರಿವುದು ಸದ್ಭಾವದಲ್ಲಿ. ಹೋದಂತೆ ಹೋದಡೆ ಕಲಿದೇವರ ಕಾಂಬಪರಿಯಂತೋ ಸಿದ್ಧರಾಮಯ್ಯ. ತನ್ನಲ್ಲಿರುವ ಜ್ಞಾನ ಜ್ಯೋತಿಯಿಂದ ಲೋಕವನ್ನೇ ಬೆಳಗಿಸಿದ ಮಡಿವಾಳ ಮಾಚಯ್ಯನವರು ನುಡಿದಂತೆ ನಡೆಯುವ, ನಡೆದಂತೆ ನುಡಿದ ಶರಣರಲ್ಲಿ ಒಬ್ಬರಾಗಿದ್ದಾರೆ.
ಮರ್ತ್ಯಲೋಕವನ್ನು ಕರ್ತಾರನ ಕಮ್ಮಟವೆಂದು ತಿಳಿದು ಶರಣರಿಗೆ ಈ ಜನ್ಮವೇ ಕಡೆಯೆಂದು ತೋರಿಸಿಕೊಟ್ಟವರಲ್ಲಿ ಮಡಿವಾಳ ಮಾಚಯ್ಯನವರು ಶ್ರೇಷ್ಠರೆನಿಸಿದ್ದಾರೆ. ಎಲ್ಲರೂ ಸಮಾನರು, ಎಲ್ಲರಿಗೂ ಸಮಾನ ಅಧಿಕಾರವಿದೆ ಎಂದು ತಿಳಿಸಿ ಸರ್ವರಿಗೂ ತಮ್ಮ ತಮ್ಮ ಆಧ್ಯಾತ್ಮಿಕ ಉನ್ನತಿ ಪಡೆಯುವಂತೆ ಪ್ರೋತ್ಸಾಹಿಸಿದವರು.